ಸೊ ಫ್ರೆಂಡ್ಸ್, ಈಗ ನೋಡ್ರಿ ನಾನು ಊಟ ಮಾಡಕತ್ತೀನಿ ರೀ. ಸೊ ಎಲ್ಲ ಅಡ್ಗೆ ಎಲ್ಲ ಮಾಡಿದ್ವಿ ರೀ, ಚೊಂಗೆ ಎಲ್ಲ ಮಾಡ್ಕೊಂಡು. ಸೊ ಇದು ಕಂಟಿನ್ಯೂ ಆಗಿತ್ತು ರೀ ವಿಡಿಯೋ ನಿನ್ನೆದು. ಅದ್ರ ಸಂಬಂಧ ಸ್ವಲ್ಪ ಅರ್ಧ ಹಾಕಿ ನಾನು ಅರ್ಧ ವಿಡಿಯೋನ ಕಂಟಿನ್ಯೂ ಆಗಿ ಇಟ್ಟಿದ್ದೆ ರೀ.
ಫ್ರೆಂಡ್ಸ ನೋಡ್ರಿ, ಈಗ ರೆಡಿ ಆದ್ವಿ ರೀ, ಈಗ ಹೊಂಟೇವ್ರಿ ದೇವ್ರಿಗೆ.
ಯಾಕಂದ್ರೆ ಇಲ್ಲೇ ಕ ನೆಟ್ವರ್ಕ್ ಒಂದು ಸರಿಯಾಗಿ ಬರಂಗಿಲ್ಲ ಏನಿಲ್ಲರಪ್ಪ. ಅದ್ರ ಸಂಬಂಧ ಭಾಳ ಫಜೀತಿ ಐತ್ರಿ ಇಲ್ಲಿ ಬಂದ್ರೆ ವಿಡಿಯೋ ನಾನು ಅಪ್ಲೋಡ್ ಮಾಡ್ಬೇಕಂದ್ರೆ ಕರೆಕ್ಟ್ ಟೈಮ್ಗೆ ಅಪ್ಲೋಡ್ ಮಾಡೋಕ್ಕಾಗಂಗಿಲ್ಲ ಏನಿಲ್ಲ ರೀ. ಸೊ ನೋಡಿರಿ ಫ್ರೆಂಡ್ಸ, ನಾವಂತೂ ರೆಡಿ ಆದ್ವಿ, ಬುರ್ಕಾ ಎಲ್ಲ ಹಾಕ್ಕೊಂಡ್ವಿ. ಈಗ ಟೈಮ್ ನೋಡಿದ್ರೆ ಐದು ಗಂಟೆ ಆಗಿತ್ತು ರೀ ಆಗಲೇ. ಸೊ ನಮ್ಮ ಅಪ್ಪ ಆಮೇಲೆ ನಮ್ಮ ಹುಬ್ಬಿ ಎಲ್ಲರೂ ಕೂಡ ಮಕ್ಕಳೆಲ್ಲ ರೆಡಿ ಆಗಿದ್ದಾರೆ ರೀ. ಮಕ್ಕಳೆಲ್ಲ ಹೋಗಿದ್ದಾರೆ ರೀ ರೆಡಿಯಾಗಿ. ಸೊ ಒಂದು ಎರಡು ಮೂರು ಜನ ನಮ್ಮ ಕಡೆ ಕಡೆನೇ ಇದ್ರು ರೀ. ಯಾಕಂದ್ರೆ ಆಮೇಲೆ ಗಾಡ್ಯಾಗ ಅವ್ರು ಹೋಗ್ತಾರೆ ರೀ ಬೈಕ್ನಾಗ ಕರ್ಕೊಂಡು ನಮ್ಮ ಮಾವ. ಈಗ ನೋಡಿರಿ ನಮ್ಮ ಮಹುಬ್ಬಿ ಆಮೇಲೆ ಹುಡುಗರೆಲ್ಲ ಮುಂದೆ ಹೊಂಟಿದ್ರು ರೀ. ಈಗ ಹೊಂಟೇವಿ ನಾವು. ಟೈಮ್ ನೋಡಿದ್ರೆ ಭಾಳ ಆಗೈತೆ ರೀ. ನಮ್ಮ ತನು ಅಂತೂ ಈ ಮಳೆ ಸಂಬಂಧ ಎಲ್ಲ ಅಂಗಿ ಮೇಲೆ ಎತ್ಕೊಂಡು ಹಂಗೆ ಹೋಗಾಕ ಕುಂತ್ಬಿಟ್ಟಾಳ್ರಿ. ಆಗಲೇ ದೇವರು ರೋಡಿಗೆ ಬಂದಿದ್ದರು ರೀ. ಇಲ್ಲಿಂದ ಭಾಳ ಲೇಟ್ ಆಗ್ತೈತೆ ರೀ ದೇವರು ದೇವರು ಹೊಳಿಗೆ ಹೋಗ್ಬೇಕಂದ್ರೆ. ನಾವು ವರ್ಷ ವರ್ಷ ಹೆಂಗೆ ಮಾಡ್ತೀವಿ ರೀ, ಇಲ್ಲಿ ಬಂದು ನಿಂತಾಗನ ಬಂದು ಬಿಡ್ತೀವಿ ರೀ ಮನೆ ಬಿಟ್ಟು. ಯಾಕಂದ್ರೆ ಒಳಗಡೆ ಮಸೀದಿ ಹತ್ರದಿಂದ ಬಂದ್ರಂದ್ರೆ ಅಲ್ಲಿಂದ ನಮ್ಗೆ ದಾರಿನ ಆಗಂಗಿಲ್ಲ ರೀ ಇಲ್ಲಿ ಬರಾಕ. ಸೊ ಜನ ಜಂಗುಳಿ ಇರ್ತೈತೆ ರೀ, ಜಗ್ಗಿ ಜನ ಬಂದಿರ್ತಾರೆ ರೀ ಸುತ್ತಮುತ್ತ ಎಲ್ಲ. ಸ್ವಲ್ಪ ಹಳ್ಳಿ ಸೈಡ್ ಅವರು ಬಂದಿರ್ತಾರೆ ಏನೋ ಗೊತ್ತಿಲ್ಲ ರೀ ನಂಗಂತೂ ಸಿಕ್ಕಾಪಟ್ಟೆ ಜನ ಬಂದಿರ್ತಾರೆ ರೀ. ಆದರೂ ಮಸ್ತ್ ಆಗ್ತೈತೆ ರೀ ಈ ಊರಾಗಂತೂ. ಹೆಜ್ಜೆ ಮೇಳನೂ ಹಾಕ್ತಾರೆ ರೀ. ಸೊ ಇದು ಹೆಜ್ಜೆ ಮೇಳ ಅಂತೂ ಹಾಕಿದ್ರೆ ಏನೋ ಗೊತ್ತಿಲ್ಲ ರೀ ಮೊದ್ಲು. ಸೊ ನಾವು ಬರೋ ತನಕ ಅಂತೂ ಏನು ಇರ್ಲಿಲ್ಲ ರೀ. ಹುಡುಗರು ಅಂತೂ ಡಬ್ಬಾಂಗುಜ್ಜಿ ಏನೋ ಡ್ಯಾನ್ಸ್ ಮಾಡಾಕತ್ತಿದ್ರು ರೀ. ಸೊ ನೋಡಿರಿ ಮೈ ಮೇಲೆ ದೇವ್ರು ಬಂದವರೆಲ್ಲ ಫುಲ್ ಭರ್ಜರಿಯಾಗಿ ಅವರು ಇದನ್ನು ನೋಡಾಕನ ಎರಡು ಕಣ್ಣು ಸಾಲದ್ರಿ, ಅಷ್ಟು ಚಲೋ ಆಗ್ತೈತೆ ರೀ ಇಲ್ಲೆಲ್ಲ. ನಮಗೆ ಈ ಸಲ ಅಂತೂ ಜಾಗನೇ ಎಲ್ಲಿ ಸಿಕ್ಕಿಲ್ಲ ರೀ. ಸೊ ನಿಂತು ನಿಂತಲ್ಲೇ ಅಲ್ಲೇ ರೋಡ್ ಹತ್ರ ನಾವು ವಿಡಿಯೋನ ಮಾಡ್ಕೊಂಡ್ವಿ ರೀ. ಅದ್ರಾಗ ನನಗೂ ಕೂಡ ಮಾಡೋಕ್ಕಾಗ್ಲಿಲ್ಲ ರೀ ಸರಿಯಾಗಿ ವಿಡಿಯೋ. ಯಾಕಂದ್ರೆ ನಮ್ಮ ಮಾಹುಬ್ಬಿನ ಸ್ವಲ್ಪ ನನ್ನ ಫೋನ್ ತೊಗೊಂಡು ಮಾಡಿದಾಳ್ರಿ. ಯಾಕಂದ್ರೆ ನಮ್ಮ ಸುಮು ಒಂದು ನಮ್ಗೆ ಕಾಡ್ಸಾಕತ್ತಿದ್ಲು ರೀ ಹೊತ್ಕೊ ಅಂತಂದು. ಅದ್ರಾಗ ಮಳೆ ಒಂದು ಬರಾಕತ್ತೈತೆ ರೀ. ರೋಡ್ ನೋಡಿದರೆ ಎಲ್ಲ ಕೆ ಚಪಾಟಿ ಆಗ್ಬಿಟ್ಟೈತ್ರಿ. ಏನು ಹೆಜ್ಜೆ ಇಡಕ್ಕೆ ಜಾಗ ಇಲ್ಲ, ಅಲ್ಲಿ ಇಲ್ಲಿ ನೀರು ನಿಂತು ಭಾಳ ರೋಡ್ನು ಹೊಲಸಾಗ್ಬಿಟ್ಟೈತ್ರಿ. ಅದ್ರ ಸಂಬಂಧ ನಾನು ನಮ್ಮ ಸುಮ್ಮಗೆ ತೊಗೊಂಡಿದ್ದೆ. ಸೊ ನಮ್ಮ ಹುಬ್ಬಿ ಮಾಡಿದಾಳ್ರಿ. ಆದಷ್ಟು ನಾನು ಈ ವಿಡಿಯೋನ ಶೇರ್ ಮಾಡಿದ್ದೀನಿ ರೀ ಫ್ರೆಂಡ್ಸ್. ಆಮೇಲೆ ಇದೊಂದು ಏನಪ್ಪ ಅಂದ್ರೆ ಇದು ಇವತ್ತಿನ ವಿಡಿಯೋ ಅಂತೂ ಭಾಳ ಸ್ಪೆಷಲ್ ಐತ್ರಿ. ಅಂದ್ರೆ ದೇವರು ಹೊಳಿಗೆ ಹೋಗಿ ಅಲ್ವಿದಾ ಹೇಳೋ ತನಕನೂ ಈ ವಿಡಿಯೋದಾಗ ಎಲ್ಲ ವಿಡಿಯೋ ಹಾಕಿದ್ದೀನಿ ರೀ ನಾನು. ಈ ಇದರಲ್ಲಿ ಕ್ಲಿಪ್ಸ್ ಯಾವುದು ಕಟ್ ಮಾಡಿಲ್ಲ ರೀ ಫ್ರೆಂಡ್ಸ. ನೀವು ಆದಷ್ಟು ಸ್ಕಿಪ್ ಮಾಡ್ಲಾರ್ದಂಗೆ ವೀಡಿಯೋಸ್ ನೋಡಿದ್ರೆ ನಮ್ಮ ಊರಾಗ ಹೆಂಗೆ ಆಗ್ತೈತಿ ಹಬ್ಬ ಅನ್ನೋದು ನಿಮಗೂ ಕೂಡ ಗೊತ್ತಾಗತ್ತೆ ರೀ. ಯಾಕಂದ್ರೆ ಯಾರು ನೋಡಿರಂಗಿಲ್ಲ ರೀ ಒಂದೊಂದು ಊರಾಗ ಹಬ್ಬ ಹೆಂಗೆ ಆಗಿರ್ತಾವ ಅನ್ನೋದು. ಸೊ ನಮ್ಮ ಊರಾಗ ನಾನು ಹೆಂಗಾಗೈತೆ ಅನ್ನೋದು ಸೊ ವಿಡಿಯೋನ ಶೇರ್ ಮಾಡ್ಕೊಂಡಿದ್ದೀನಿ ರೀ. ಇನ್ನು ಬೇರೆ ಬೇರೆ ಅವರು ವೀಡಿಯೋಸನ್ನು ನೋಡ್ತೇನೆ ರೀ ನಾನು. ಆದಷ್ಟು ಅವರು ಕೂಡ ಚಲೋ ಚಲೋ ವೀಡಿಯೋಸ್ನ ಹಾಕಿದ್ದಾರೆ ರೀ. ಯಾಕಂದ್ರೆ ಹಬ್ಬನೂ ಚಲೋ ಆಗೈತೆ ರೀ. ನಮ್ಮ ಹುಬ್ಳಿ ಸೈಡ್ ಅಂತೂ ಹೆಂಗಾಗುತ್ತೋ ನನಗೂ ಗೊತ್ತಿಲ್ಲ ರೀ. ಸೊ ಬೇರೆಯವ್ರ ವಿಡಿಯೋ ನೋಡೇ ನಾನು ಕೂಡ <laughs> ಗೊತ್ತು ಮಾಡ್ಕೋಬೇಕು ರೀ ಹೆಂಗಾಗತ್ತೆ ಅನ್ನೋದು. ನಾವು ಇರೋಲ್ಲಿ ಕಡೆ ಅಂತೂ ಒಂಚೂರು ಏನು ಹಬ್ಬ ಅನ್ನೋದೇ ಗೊತ್ತಾಗಿಲ್ಲ ರೀ ನನಗೆ. ಇಡೀ ಎಂಟು ದಿನ ಇದ್ರೂ ಒಂಬತ್ತನೇ ದಿವ್ಸಕ್ಕೆ ನಾನು ಊರಿಗೆ ಬಂದಿದ್ದೆ ಬಂದಿದ್ದೆ ರೀ. ಸೊ ನೋಡಿರಿ ಫ್ರೆಂಡ್ಸ, ಈಗ ನಾವು ಸ್ವಲ್ಪ ಹಂಗೆ ಮುಂದೆ ಬರ್ತಾ ಇದ್ವಿ ರೀ. ಇಲ್ಲಿಂದ ಭಾಳ ಲೇಟ್ ಆಗ್ತೈತೆ ರೀ. ಅಲ್ಲಿ ಹೊಂಡದ ಹತ್ರ ಬರ್ಬೇಕು ರೀ. ಅಂದ್ರೆ ಹೊಂಡ ಐತ್ರಿ ಇಲ್ಲಿ ಬಸ್ ಸ್ಟ್ಯಾಂಡ್ ಹತ್ರ. ಸೊ ನೋಡಿರಿ ಫ್ರೆಂಡ್ಸ, ಇಲ್ಲೇ ಹೆಜ್ಜೆ ಮೇಳ ಹಾಕೋ ಹುಡುಗರು ನೋಡ್ರಿ, ಇವರು ಸಣ್ಣ ಹುಡುಗರು ಹಂಗೆ ಡಬಾಂಗುಚ್ಚಿ ಡ್ಯಾನ್ಸ್ ಮಾಡ್ಕೊತ ನಿಂತು ಬಿಟ್ಟಿದ್ರು ರೀ. ಸೊ ಎಲ್ಲ ಡಿ ಜೆ ಎಲ್ಲ ಫುಲ್ ಜೋರು ಇತ್ತು ರೀ ಅದು. ಸೊ ಅದ್ರಾಗ ನಾನು ಕೂಡ ವೀಡಿಯೋಸ್ ಮಾಡಿದೆ ರೀ. ನಾನೊಂಚೂರು, ನಮ್ಮ ಹುಬ್ಬಿ ಒಂಚೂರು. ಈ ಮಳೆ ಒಂದು ಬರಾಕತ್ತಿದ್ರಿ, ನಮ್ಮ ಮನೆಯವರು ಒಂಚೂರು ಕೊಡೆ ತೊಗೊಂಡು ಬಂದು ಕೊಟ್ರು ರೀ. ಅಲ್ಲಿಂದ ನಾವು ಭಾಳ ದೂರ ಇದ್ದವರು ದೇವರು, ಅದ್ರ ಸಂಬಂಧ ನಾವು ಇಲ್ಲಿ ಹೊಂಡ ಹತ್ರ ಬಂದ್ವಿ ರೀ. ಇದು ನೋಡ್ರಿ ಬಸ್ ಸ್ಟ್ಯಾಂಡ್, ನಮ್ಮ ದೇವಸ್ಥಾನ ಬಸ್ ಸ್ಟ್ಯಾಂಡ್ ರೀ ಇದು. ಸೊ ಅಲ್ಲಿಂದ ಬಂದು ಇಲ್ಲೇ ಕಟ್ಟೆ ಎಲ್ಲ ಇದ್ದವು ರೀ, ಅಲ್ಲಿ ಕೂತ್ಕೊಂಡಿದ್ವಿ. ಸೊ ಇಲ್ಲಿ ಕುತ್ಕೊಳೋ ಮಟ್ಟ ಅಂದ್ರೆ ನೋಡ್ರಿ, ಆಗಲೇ ಎಷ್ಟು ಯಾವಾಗ ಬಂದಿದ್ದಾವ್ರಿ ದೇವರು, ಐದೂವರೆ ಆರು ಗಂಟೆ ಸುಮಾರು ದೇವ್ರು ಬಂದಿದ್ದಾವ್ರಿ. ಸೊ ಇಲ್ಲಿ ನೋಡ್ರಿ ಎಷ್ಟು ಪಾಪ ತ್ರಾಸ ಮಾಡ್ಕೊಂಡಿದಾರ್ರಿ ಅವರು. ಸೊ ಸಡನ್ನಾಗಿ ಬಂದ ಕೂಡ್ಲೇನ ಅವ್ರಿಗೆ ಒಂಚೂರು ಇದು ಲಾಸ್ಟ್ನೇದು ನೋಡ್ರಿ. ಅಂದ್ರೆ ದೇವರು ಏನು ಮುಖ ತೊಳಸ್ತೇವಲ್ರಿ ಆವಾಗಿಂದ ಇದು ವಿಡಿಯೋಸ್. ಯಾಕಂದ್ರೆ ಇದು ನೋಡ್ರಿ ಪಾಪ ಎಷ್ಟು ಅವರು ದೇವ್ರ ಮೈ ಮೇಲೆ ಬಂದು ಅವ್ರಿಗೆ ಎಷ್ಟು ತ್ರಾಸಾಗಿರ್ಬೇಕು ರೀ. ಸೊ ಅವ್ರಿಗೆ ಒಂದು ತಾಡ್ಪಾಲ್ ಎಲ್ಲ ಹಾಸಿದ್ರಿ. ಕರ್ಕೊಂಡು ಬಂದು ಬಂದು ಒಬ್ಬೊಬ್ಬರಿಗೆ ಕರ್ಕೊಂಡು ಬಂದು ಬಂದು ಅಲ್ಲೇ ಮಲ್ಗಸಾಕತ್ತಿದ್ರಿ. ಅಂದ್ರೆ ಪ ಇದು ದೇವರೆಲ್ಲ ತೆಗಿಬೇಕಲ್ರಿ, ಅದ್ರ ಸಂಬಂಧ. ಇಲ್ಲಂತೂ ಒಬ್ರಂತೂ ನಡ್ಯಾಕನ ಆಗಾಕತ್ತಿದ್ದಿಲ್ರಿ ಪಾಪ. ಅವ್ರಿಗೂ ಯಾ ಇಬ್ಬಿಬ್ರು ಹಿಡ್ಕೊಂಡು ಬಂದು ಅವ್ರಿಗೆ ಈ ಕಡೆ ಮಲಗಿಸಿದ್ರಿ. ಅಂದರೆ ಎರಡು ಕಡೆ ಮಲಗಿಸಿದಾರ್ರಿ. ಇಲ್ಲೇ ಮೂರು ಕಡೆದವ್ರು ದೇವರು ಒಂದೇ ಕಡೆ ಕೂಡ್ತಾರೆ ರೀ. ಯಾಕಂದ್ರೆ ಮೂರು ಮಸೀದಿ ಅದಾವ್ರಿ ಇಲ್ಲಿ. ಮೂರು ಮಸೀದಿ ದೇವರು ಕೂಡ ಒಂದೇ ಕಡೆ ಬಂದು ಮುಖ ತೊಳಿತಾರ್ರಿ. ಇಲ್ಲಿ ನೋಡ್ರಿ ಪಾಪ ಒಬ್ರು ಅಜ್ಜಾರ್ಗಂತೂ ಸಿಕ್ಕಾಪಟ್ಟೆ ಅವ್ರಿಗೆ ಇದು ಆಗ್ಬಿಟ್ಟೈತ್ರಿ. ಕರ್ಕೊಂಡು ಬಂದು ಪಾಪ ಅವ್ರಿಗೆ ಮಲಗಿಸಿದ್ರಿ. ಆಮೇಲೆ ಗಾಳಿ ಕೂಡ ಹೊಡ್ಯಾಕತ್ತಿದ್ರಿ. ಅವ್ರಿಗೆಲ್ಲ ಫುಲ್ ಜಳ ಜಳ ಆಗಿ ಎರಡು ಸೈಡ್ ಅವ್ರಿಗೆ ಮಲಗಿಸಿದ್ರಿ. ಅಂದರೆ ಇನ್ನೊಂದು ಸೈಡ್ ಆ ಕಡೆ ಏನು ಜನ ನಿಂತಿದ್ದಾರಲ್ಲ ಅಲ್ಲಿನೂ ಕೂಡ ಮಲಗಿಸಿದ್ರಿ. ಇಲ್ಲೇ ಒಂದು ನಾಲ್ಕೈದು ಜನಕ್ಕೆ, ಅಲ್ಲೇ ಒಂದು ನಾಲ್ಕೈದು ಜನಕ್ಕೆ ಮಲಗಿಸಿ ಬಿಟ್ಟಿದ್ರಿ ಅವರು. ಅವ್ರಿಗೆ ಏನು ಎಚ್ಚರನೇ ಇರ್ಲಿಲ್ಲ ರೀ. ಒಂಥರ ಧ್ಯಾನ ತಪ್ಪದಂಗೆ ಆಗ್ಬಿಟ್ಟಿತ್ರಿ. ಎಲ್ಲ ನೀರು ಹಾಕಿ ಎಬ್ಬಿಸಿ ಆಮೇಲೆ ದೇವ್ರಿಗೂ ಆ ಕಡೆ ಇದು ಐತ್ರಿ ದೇವರು, ಅಂದ್ರೆ ಅಲ್ಲೇ ಕರ್ಕೊಂಡು ಹೋಗ್ಬಿಟ್ರ ಅವ್ರಿಗೆ. ಒಂದು ಸ್ವಲ್ಪ ಕರ್ಕೊಂಡು ಹೋಗಿ ಅಲ್ಲೇ ಕೈ ಸಾ ಮಾಡಿಸಿ ಮತ್ತೆ ಕರ್ಕೊಂಡು ಬರ್ತಾರೆ ರೀ. ಸೊ ಈಗ ನೋಡ್ರಿ ಎಲ್ಲ ಗಾಳಿ ಪಾಳಿ ಎಲ್ಲ ಆ ಸೈಡ್ನು ಹೊಡ್ಯಾಕತ್ತಾರ ರೀ, ಈ ಸೈಡ್ನು ಹೊಡ್ಯಾಕತ್ತಿದ್ರು ರೀ. ಅವ್ರಿಗೇನು ಎಚ್ಚರನೇ ಇರ್ಲಿಲ್ಲರಪ್ಪ, ಅಷ್ಟು ಸುಸ್ತಾಗ್ಬಿಟ್ಟಿತ್ತು. ಅಂದ್ರೆ ಧ್ಯಾನ ತಪ್ಪಿಬಿಟ್ಟಿರ್ತಾರೆ ರೀ ಅವರು. ದೇವ್ರ ಮೈ ಮೇಲೆ ಬಂದು ಇದು ನಾವೇನು ಈಗ ಮುಖ ತೊಳ್ಸೋ ಮುಂದೆ ಅವೆಲ್ಲ ದೇವ್ರು ತೆಗಿತೀವಲ್ಲ ರೀ, ಅವಾಗಂತೂ ಸಿಕ್ಕಾಪಟ್ಟೆ ಅವ್ರಿಗೆ ಜ್ಞಾನನೇ ಇಲ್ದಂಗಾಗಿ ಮಲ್ಕೊಂಡು ಬಿಟ್ಟಿರ್ತಾರೆ ರೀ ಅವರು. ಆವಾಗ ಮತ್ತೆ ಎಲ್ಲ ಒಂದು ಸ್ವಲ್ಪ ಜನ ಎಲ್ಲ ಗಾಳಿ ಎಲ್ಲ ಹೊಡೆದು ಆಮೇಲೆ ಕರ್ಕೊಂಡು ಹೋಗಿ ದೇವ್ರಿಗೆ ಕರ್ಕೊಂಡು ಹೋಗ್ತಾರೆ ರೀ. ಅಲ್ಲಿ ಒಂದು ಸ್ವಲ್ಪ ಜೆಂಡ ಕಟ್ಟ ಐತ್ರಿ, ಅಂದ್ರೆ ಮಸೀದಿ ಐತ್ರಿ, ಆ ಮಸೀದಿ ಕಡೆ ಕರ್ಕೊಂಡು ಹೋಗ್ತಾರೆ ರೀ. ಇಲ್ಲಿ ನೋಡ್ರಿ ಎಲ್ಲ ಜನ ಜಂಗುಳಿ ರೀ, ಮಸ್ತ್ ಆಗ್ತೈತಿ ಇಲ್ಲಿ ಹಬ್ಬ ಅಂತೂ ಸಿಕ್ಕಾಪಟ್ಟೆ ಮಸ್ತ್ ಆಗ್ತೈತಿ ರೀ. ಆದರೂ ನಮ್ಮ ಶಿರ್ಬಡ್ಗಿ ಕಡೆ ಅಷ್ಟೇನು ಚಲೋ ಆಗ್ತಿದ್ದಿಲ್ಲ ರೀ. ವರ್ಷ ವರ್ಷ ನಾವು ಅಲ್ಲೇ ಮಾಡ್ತಿದ್ವಲ್ಲ ರೀ. ಇಲ್ಲಂತೂ ನಾನು ಒಂದು ಮೂರು ವರ್ಷ ಏನೋ ನಾಲ್ಕು ವರ್ಷ ಆತ್ರಿ ಮಾಡಾಕುಂತ. ಇಲ್ಲಿಕ್ರ ಈ ಹಬ್ಬದಾಗ ಒಂಚೂರು ನಾನು ನಮ್ಮೂರು ಸೈಡ್ ಚಲೋ ಆಗ್ತೈತಿ ಅಂತ ನಾ ಅಮ್ಮನೂರಿಗೆ ಹೋಗ್ತಿದ್ದೆ ರೀ. ಅಲ್ಲಿ ಎಲ್ಲ ಹುಲಿ ಸೋಗು ಎಲ್ಲ ಇರ್ತಾವೆ ರೀ, ಭಾಳ ಚಲೋ ಆಗ್ತೈತಿ. ಅದನ್ನು ಅದನ್ನ ನೋಡೋಕೆ ಭಾಳ ಒಂಥರ ಇಂಟ್ರೆಸ್ಟ್ ರೀ ಅಲ್ಲೇ ಆ ಹುಲಿ ಸೋಗು ನೋಡೋಕೆ. ಸೊ ಇಲ್ಲೆಲ್ಲ ಹುಲಿ ಸೋಗು ಏನೂ ಇಲ್ಲ ರೀ. ಈಗ ನೋಡಿರಿ ಫ್ರೆಂಡ್ಸ, ಎಲ್ಲ ಕರ್ಕೊಂಡು ಒಬ್ಬೊಬ್ಬರಿಗೆ ಇಬ್ಬಿಬ್ಬರು ಮೂರು ಮೂರು ಜನ ಕರ್ಕೊಂಡು ಆ ಕಡೆ ಒಂದು ಮಸೀದಿ ಐತ್ರಿ, ಆ ಕಡೆ ಕರ್ಕೊಂಡು ಹೋಗಿ ಒಂದು ಸ್ವಲ್ಪ ಕುಂದರ್ಸ್ಕೊಂಡು ಒಂದು ಸ್ವಲ್ಪ ಕೈ ಸಾ ಮಾಡಿಸಿ ಮತ್ತೆ ವಾಪಸ್ ಕರ್ಕೊಂಡು ಬರ್ತಾರೆ ರೀ ಇಲ್ಲಿ. ಅಲ್ಲಿ ತನಕ ಅಂದ್ರೆ ತಾಬೂತೆಲ್ಲ ಬರ್ಬೇಕು ರೀ. ಮೂರು ತಾಬೂತ್ ಕೂಡ ಒಂದೇ ಕಡೆ ಸೇರ್ಬೇಕು ರೀ. ಅವು ಕೂಡ ದೊಡ್ಡದೊಂದು, ಆಮೇಲೆ ಎರಡು ಸಣ್ಣ ಅದಾವೆ ರೀ. ಸೊ ತಾಬೂತ್ ಬರೋದು ಬರೋ ತನಕ ಅಂದರೆ ಇವರೆಲ್ಲ ಪ ದೇವ್ರನ್ನ ಅದೇನು ಪಂಜೆ ಹಿಡ್ದಿರ್ತಾರಲ್ಲ ರೀ, ಅದನ್ನು ತೆಗೆದು ಮುಖ ತೊಳ್ಯಾಕತ್ತಿದ್ರು ರೀ. ಅದ್ರ ನೀರು ನೀರು ಸಿಗೋದು ಭಾಳ ಅಪರೂಪ ಐತ್ರಿ. ಎಲ್ಲ ಕಡೆ ಒಟ್ಟು ಸಿಗಂಗೆ ಇಲ್ಲ ರೀ. ಇಲ್ಲಂತೂ ಪಾಪ ಎಲ್ಲರೂ ಕೊಟ್ರು ರೀ. ಯಾರ್ಯಾರು ಬಾಟ್ಲಿ ಆಗಲಿ ಚರ್ಗಿ ಆಗಲಿ ಏನೇನು ತಂದಿರ್ತಾರೆ ಅವ್ರಿಗೆಲ್ಲರಿಗೂ ಫುಲ್ ನೀರು ಹಾಕಕ್ಕೆ ಕೊಟ್ರು ರೀ. ಆಮೇಲೆ ಹುಡುಗರಿಗೆಲ್ಲ ಅಲ್ಲೇ ಕುಡ್ಯಾಕೆ ಕೊಟ್ರು ರೀ. ಎಲ್ಲ ಹುಡುಗರು ನಾವಂತೂ ಮುಂದೆ ನಿಂತು ಬಿಟ್ಟಿದ್ರು. ವರ್ಷ ಅಂತೂ ನಾವು ಈ ಕಡೆ ಮುಂದೆ ನಿಂತಿರ್ತೇವೆ ರೀ. ನಮಗೆಲ್ಲ ಫುಲ್ ಎಲ್ಲ ಅವರು ಏನೇನು ಮಾಡ್ತಾರೆ ಏನಿಲ್ಲ ಅನ್ನೋದು ಎಲ್ಲ ಕಾಣ್ತೈತೆ ರೀ. ಸೊ ಈಗ ನೋಡಿರಿ ಉಡಿ ಅವೆಲ್ಲ ತೊಗೊಳಕತ್ತಿದ್ರು ರೀ. ಹೆಣ್ಮಕ್ಳಂತೂ ನನ್ಗೆ ಕೊಡು ನಿಂಗೆ ಕೊಡು ಅಂತಂದು ಉಡಿಗಂತೂ ಜಗಳನ ಜಗಳ ರೀ ಅಲ್ಲೇ. ಸೊ ಈ ಕಡೆ ನೋಡ್ರಿ ನಮ್ಮ ಮನೆಯವರು ಆಮೇಲೆ ಎಲ್ಲರೂ ಸೇರಿ ಈ ಪಂಜೆ ಎಲ್ಲ ತೆಗೆದು ಒಂದು ಬುಟ್ಟ್ಯಾಗ ನೀರು ತೊಗೊಂಡು ಈ ಪಂಜೆ ಎಲ್ಲ ಮುಖ ತೊಳೆದು ಅದನ್ನೆಲ್ಲ ನೀರು ಎಲ್ಲರಿಗೂ ಹಂಚ್ತಾರೆ ರೀ. ಆಮೇಲೆ ಕುಡಿಯಾಕಂತಂದು ಕೊಡ್ತಾರೆ, ಭಾಳ ಚಲೋ ರೀ. ಆಮೇಲೆ ಇದ್ರ ಇದಕ್ಕಿಂತನೂ ಇದು ತಾಮ್ರದ್ದೇನೋ ಇರ್ತೈತಂತ್ರಿ. ನಮ್ಮ ಮನೆಯವರು ಒಂದು ಬಾಟಲ್ ತೊಗೊಂಡು ಬಂದು ಕೊಟ್ರು ರೀ. ಆಮೇಲೆ ಒಂದು ಗ್ಲಾಸ್ ಕೂಡ ಅವರು ಹಾಕಿ ಕೊಟ್ಟಿದ್ರು ನೀರು ಹುಡುಗರಿಗೆಲ್ಲ ಕುಡು ಕುಡಿಯಾಕಂತಂದು ಕೊಟ್ವಿ ರೀ. ಆಮೇಲೆ ತಾಬೂತ್ತಾಗ ಬಂದಿರ್ತೇವಲ್ಲ ಬಂದಿರ್ತಾವಲ್ಲ ರೀ ಇವೆಲ್ಲ ಪಂಜೆ ಅವಂತರೂ ಬೆಳ್ಳಿವಂತ್ರಿ ಅವರು ಅಂದ್ರಿ. ಆಮೇಲೆ ಬೆಳ್ಳಿ ಇದ್ರಾಗ ಪಂಜೆಯು ನಾವು ತೊಳಿತೀವಿ, ಅದ್ರಾಗ ನೀರು ಕೊಡ್ತೀವಿ, ಅಲ್ಲಿ ತನಕ ನೀವು ಇದನ್ನು ಬೇಡ ಇದಿಷ್ಟನ್ನು ನೀವು ತೊಗೋರಿ ಅಂತಂದು ಕೊಟ್ರು ರೀ. ಇನ್ನು ನೋಡಿರಿ ದೇವರು ಇನ್ನೂ ಎಷ್ಟು ದೂರ ಅದಾವೆ. ಸೊ ಈಗ ಬರೋದು ಬರೋದೇನು ತಡ ಆಗಂಗಿಲ್ಲ ರೀ. ಎಲ್ಲ ಫುಲ್ ವೀಡಿಯೋಸ್ ರೀ ಇಲ್ಲಂತರೂ ಎಲ್ಲ ತಕೊಳೋದು. ನಮ್ಮ ಸುಮ್ಮು ಅಂತರೂ ಭಾಳ ಜೀವ ತಿಂದಿದ್ದಾಳ್ರಿ, ಬರೇ ಹೊತ್ಕೋಬೇಕ್ರಿ ಆಕಿನ. ಏನು ಆಕಿಗೆ ಸಡನ್ನಾಗಿ ಫುಲ್ ಶಾಕ್ ಕೊಟ್ಟಿದ್ದೀನಿ ರೀ ಮೊನ್ನೆ ಊರಿಗೆ ಹೋದಾಗ. ಫುಲ್ ಖುಷಿ ರೀ ಅವಳು ಅಂತರೂ, ನನಗೂ ಭಾಳ ಖುಷಿ ಆಗೈತೆ ರೀ. ನನ್ನ ಮಗಳನ್ನ ನೋಡ್ಲಾರ್ದ ಭಾಳ ದಿನ ಆಗಿತ್ತು ರೀ. ಸೊ ಅವಳಂತರೂ ನಂಗೆ ಒಟ್ಟು ಬಿಟ್ಟೇ ಇಲ್ರಿ, ಬರೇ ಹೊತ್ಕೋ ಹೊತ್ಕೋ ಅಂತಂದು ಭಾಳ ಕಾಡಾಕತ್ತಿದ್ಲು ರೀ. ನಮ್ಮ ಮಾಹುಬ್ಬಿ ನೋಡ್ರಿ ಹಿಂದ್ಗಡೆ ಬುರ್ಕ ಹಾಕ್ಕೊಂಡು ಬಂದಿದ್ಲು ರೀ ಇವತ್ತು. ಸೊ ನೋಡ್ರಿ ಈಗ ತಾಬೂತ್ ಎಲ್ಲ ಬಂದು ಈಗ ಒಂದೊಂದಾಗಿ ತಾಬೂತ್ ಬರಾಕತ್ತಾರ ರೀ. ಈಗ ಬ ತೊಗೊಂಡು ಬಂದು ಈಗ ಒಂದು ಕಡೆ ನಿಂದಿರ್ತಾರೆ ರೀ, ಸ್ವಲ್ಪ ಅವರು ವಿಶ್ರಾಂತಿ ತೊಗೊಂಡು ಆಮೇಲೆ ಮೇಲ್ಗಡೆ ತೊಗೊಂಡು ಬರ್ತಾರೆ ರೀ. ಇದು ನೋಡ್ರಿ ಬಂದಿದ್ದು ಎರಡನೇದು, ಇದು ದೊಡ್ಡ ಮಕಾನಿಂದ್ರೆ ಅಂದ್ರೆ ದೊಡ್ಡ ಮಸೀದಿ ಇದ್ರೆ. ಆಮೇಲೆ ಇನ್ನೊಂದು ಬರ್ತೈತ್ರಿ, ಹಾಂ ಇದು ಮೂರನೇದು ರೀ. ಅಂದರೆ ಎರಡು ಸಣ್ಣ ಸಣ್ಣ ರೀ, ಒಂದು ಸೆಂಟ್ರಿಗೆ ಏನು ನಿಂತೈತಲ್ರಿ ಅದು ದೊಡ್ಡದ್ರಿ ತಾಬೂತು. ಸೊ ಇದ್ರಾಗ ಒಂದು ಸ್ವಲ್ಪ ಬೆಳ್ಳಿವು ಪಂಜೆ ಇರ್ತಾವಂತ್ರಿ. ಇದ್ರಾಗಿನ ಸ್ವಲ್ಪ ತೊಳೆದು ಅವರು ನೀರು ಕೊಟ್ರೆ ಭಾಳ ಚಲೋ ರೀ, ಅದನ್ನ ತೊಗೊಂಡು ಹೋಗ್ರಿ ಅಂತಂದು ನಮ್ಗೆ ಇದ್ರಾಗಿನ ಲಾಸ್ಟ್ನಾಗ ನೀರು ಕೊಟ್ರಿ ಅವರು. ಈಗ ನೋಡ್ರಿ ಒಂದು ತಾಡ್ಪಲ್ಲೆಲ್ಲ ಹಾಸಿದಾರ್ರಿ, ಇಲ್ಲೊಂದು ಇನ್ನೊಂದು ಸೈಡ್ ಆ ಕಡೆ ಆ ಎರಡು ಕಡೆ. ಇಲ್ಲಿ ಅವ್ರಿಗೆ ತರಾಕ ಸ್ವಲ್ಪ ಮೆಟ್ಲ ಅದಾವ್ರಿ, ಭಾಳ ಭಾಳ ಏರಿಕೆ ಆಗ್ತೈತಿ. ಬ ಸ್ವಲ್ಪ ವಿಶ್ರಾಂತಿ ತೊಗೊಂಡು ಆಮೇಲೆ ಒಂದೊಂದಾಗಿ ತಾಬೂತು ಮೇಲ್ಗಡೆ ತೊಗೊಂಡು ಬರ್ತಾರೆ ರೀ. ಆಮೇಲೆ ಚ ಭಾಳ ಚಲೋ ಮಾಡ್ತಾರೆ ರೀ ಇಲ್ಲೆಲ್ಲ ಫಾತೆ ಮಾಡಿ ಎಲ್ಲರಿಗೂ ಅವು ತಬ್ರುಕೇನು ಎಲ್ಲ ತೋಷ ತೊಗೊಂಡು ಬಂದಿರ್ತಾರೆ ರೀ. ಎಲ್ಲ ಏನು ಜನ ನಿಂತಿರ ನಿಂತಿರ್ತಾರಲ್ರಿ, ಒಂದೊಂದು ಮನೆಯವರು ಒಂದೊಂದು ತೋಷ ರೀ ಇಲ್ಲೇ. ಸೊ ಈಗ ನೋಡ್ರಿ ಎಷ್ಟು ಮಸ್ತಾಗಿ ಅವ್ರು ತಾಬೂತೆಲ್ಲ ತರಾಕತ್ತಾರ ರೀ. ಸೊ ಒಂದೊಂದಾಗಿ ಮೇಲ್ಗಡೆ ಅಂತೂ ತರ್ತಾರೆ. ಅವೆಲ್ಲ ಏನು ತೋಷ ತೊಗೊಂಡು ಹೋಗಿರ್ತೇವೆ ನೋಡ್ರಿ, ಅದನ್ನು ಈ ತಾಬೂತ್ ಮೇಲ್ಗಡೆ ತೊಗೊಂಡು ಬಂದಿಂದಾಗ ಸ್ವಲ್ಪ ಓದ್ಕಿ ಮಾಡ್ತಾರೆ ರೀ. ಓದ್ಕಿ ಮಾಡಿಕೊಂಡು ಆಮೇಲೆ ಎಲ್ಲರಿಗೂ ಹಂಚ್ತಾರೆ ರೀ ಅವರು. ಆ ತಾಬು ಏನು ತಬ್ರುಕ್ ಇರ್ತೈತಲ್ರಿ, ತೋಷ ತೊಗೊಂಡು ಹೋಗಿರ್ತೀವಿ. ಸೊ ಅದನ್ನು ಎಲ್ಲ ಹಂಚಿ ಆಮೇಲೆ ನಾವು ಏನು ತೊಗೊಂಡು ಹೋಗಿರ್ತೇವಲ್ಲ ಅದನ್ನು ಕೂಡ ನಮ್ಗೆ ಓದ್ಕಿ ಮಾಡಿ ವಾಪಸ್ ಕೊಡ್ತಾರೆ ರೀ ಅವರು. ಬೇ ಅದ್ರಾಗಿಂದ ತೊಗೊಂಡು ಎಲ್ಲರಿಗೂ ಹಂಚ್ತಾರೆ ರೀ. ಈಗ ನೋಡ್ರಿ ಬಂದಿದ್ದು ಸೆಕೆಂಡ್. ಸೊ ಇನ್ನೊಂದು ಸೆಂಟ್ರದಾಗಿಂದು ಮೂರನೇದಕ್ಕೆ ತೊಗೊಂಡು ಬರ್ತಾರೆ ರೀ. ಯಾಕಂದ್ರೆ ಅದು ದೊಡ್ಡದೈತಲ್ರಿ, ಆ ದೊಡ್ಡದು ಇರೋದಕ್ಕೆ ಲಾಸ್ಟ್ನಾಗ ತೊಗೊಂಡು ಬರ್ತಾರೆ ರೀ ಅವರು. ಜಾಗ ಆ ಕಡೆ ಈ ಕಡೆ ಸ್ವಲ್ಪ ಈಗ ಉಳಿಸ್ಕೊಂಡು ಮೇಲ್ಗಡೆ ತಾಬೂತು ತೊಗೊಂಡು ಬರ್ತಾರೆ ರೀ. ಆಮೇಲೆ ಅದು ತೊಗೊಂಡು ಬರೋವಾಗ ಸ್ವಲ್ಪ ಹುಷಾರಿಂದ ತೊಗೊಂಡು ಬರ್ತಾರೆ ರೀ. ಯಾಕಂದ್ರೆ ಜನಕ್ಕೆ ಬಡಿಬಾರ್ದಲ್ರಿ, ತಲೆ ಬಡಿಲಿ ಮಾಡಲಿ ಏನಾರ ಅಂತಂದು ಭಾಳ ಹುಷಾರಿಂದ ಅದನ್ನು ಭಾಳ ಜನ ಹಿಡ್ದಿರ್ತಾರೆ ರೀ ತಾಬೂತೆಲ್ಲ. ಒಬ್ಬರು ಇಬ್ರು ಅಂತರೂ ಇಲ್ಲ ಇಲ್ಲರಿ. ಸೊ ಭಾಳ ಜನ ಹಿಡ್ದಿರ್ತಾರೆ ರೀ. ಚಲೋ ರೀ ಅದನ್ನ ಹಿಡಿಯೋಕೆ ನಾನು ನೀನು ಅಂತಾರೆ ರೀ. ಈಗ ಮೆಲ್ಸಾಕ್ ನೋಡ್ರಿ ಸ್ವಲ್ಪ ತಾಬೂತೆಲ್ಲ ಕೆಳಗಡೆ ಇಳಿಸ್ತಾರೆ ರೀ. ಇಳಿಸಿ ಆಮೇಲೆ ಏನು ನಾವು ತೋಷ ಕಟ್ಕೊಂಡು ಹೋಗಿರ್ತೇವಲ್ರಿ ಅವೆಲ್ಲ ಇಸ್ಕೊಂಡು ಇಸ್ಕೊಂಡು ಸ್ವಲ್ಪ ಒದ್ಕಿ ಮಾಡ್ತಾರೆ ರೀ. ಒದ್ಕಿ ಮಾಡಿ ಆಮೇಲೆ ಎಲ್ಲರಿಗೂ ಹಂಚ್ತಾರೆ ರೀ ಅವರು. ಏನು ಜನ ಮುಂದೆ ನಿಂತಿರ್ತಾರಲ್ರಿ, ಗಂಡ್ಮಕ್ಳಾಗಲಿ ಹೆಣ್ಮಕ್ಳು ಒಟ್ಟು ಬಿಡಂಗಿಲ್ಲ ರೀ, ಎಲ್ಲರಿಗೂ ಹಂಚಿ ಬಿಡ್ತಾರೆ ರೀ ಅವರು. ಇವಾಗಂತೂ ಎಲ್ಲರೂ ಕೂಡ ಸ್ಕಿಪ್ ಮಾಡ್ಲಾರ್ದಂಗೆ ನೋಡ್ರಿ ಫ್ರೆಂಡ್ಸ, ಯಾಕಂದ್ರೆ ಇದು ಲಾಸ್ಟ್ನೇದು ರೀ, ಅಲ್ವಿದಾ ಹೇಳೋ ಟೈಮ್ ರೀ ಇದು. ಸೊ ಈಗ ನೋಡ್ರಿ ಇದನ್ನೆಲ್ಲ ಬೆಳ್ಳಿವೇನು ಪಂಜೆ ಇರ್ತಾವಲ್ರಿ, ಅದನ್ನೆಲ್ಲ ಇನ್ನೊಂದು ಸ್ವಲ್ಪ ನೀರು ಇತ್ತು ರೀ, ಅದನ್ನು ತೊಗೊಂಡು ಬುಟ್ಟ್ಯಾಗ ಇಟ್ಟಿದ್ರಿ, ಅದ್ರಾಗಿಂದ ತೊಳಿತಾರೆ ಅವರು. ತೊಳೆದು ಎಲ್ಲರಿಗೂ ಅದು ಕೂಡ ನೀರು ಹಂಚ್ತಾರೆ ರೀ. ಈಗ ನೋಡ್ರಿ, ಆ ಕಡೆ ಅಂತೂ ಎಲ್ಲ ಗಂಡ್ಮಕ್ಳು ಅಲ್ವಿದ ಹೇಳಾಕತ್ತಾರೆ ರೀ. ಸೊ ನೀವು ಕೇಳ್ರಿ ಫ್ರೆಂಡ್ಸ, ಸ್ವಲ್ಪ ಸ್ವಲ್ಪ ಕೇಳೈತ್ರದು. ಈ ಗದ್ದಲದಾಗಂತೂ ಸ್ವಲ್ಪ ಒಂಚೂರು ಕೇಳ್ಸಾಕತ್ತೈತ್ರಿ. ಫೈನಲ್ ಆಗಿ ನೋಡ್ರಿ ಫ್ರೆಂಡ್ಸ್, ದೇವ್ರ ಮುಖ ಎಲ್ಲ ತೊಳೆದು ರೀ. ಆಮೇಲೆ ಈಗ ಮನೆಗೆ ಹೊಂಟೀವ್ರಿ ನಾವು. ಮನೆಗೆ ಹೋಗೋ ಮುಂದೆ ಇಲ್ಲೆಲ್ಲ ಭಾಳ ಪದ್ಧತಿ ಐತ್ರಿ. ಯಾಕಂದ್ರೆ ಹೋಗೋವಾಗ ಇದನ್ನೆಲ್ಲ ಮುಗಿಸಿ ಒಂದು ಸ್ವಲ್ಪ ಖಾರ ಮಂಡಕ್ಕಿ ತೊಗೊಂಡು ಹೋಗೋದ್ರಿ. ಈಗ ತೊಗೊಳಕತ್ತೀವ್ರಿ ನಾವು.